ಇದರ ಜೊತೆಗೆ ಶಿಶುಗಳಿಗೆ ಆರೋಗ್ಯ ಬಾಧೆ ಜಾಸ್ತಿ ಆಗ್ತದೆ. ಶಿಶುಗಳಿಗೆ ಆರೋಗ್ಯ ಬಾಧೆ ಜಾಸ್ತಿ ಆಗ್ತದ. ಕುಲ ಜಾತಿಗಳೆಲ್ಲ ಕಲಹ ಜಾಸ್ತಿ ಆಗ್ತದ. ಮುಂದ ಧಾನ್ಯಗಳು ರಸವರ್ಗಗಳು ಮಾರ್ತಾವ. ಮುಂದೆ ಉತ್ತರಕ್ಕೆ ಬರ ಮತ್ತು ಕೇಡೈತಿ. ಉತ್ತರಕ್ಕೆ ಬರ ಮತ್ತು ಕೇಡೈತಿ. ಇದಾದ ನಂತರ ನಾಮ ಸಂವತ್ಸರ, ಕ್ರೋಧಿನಾಮ ಸಂವತ್ಸರ. ಈ ಒಂದು ಸಂವತ್ಸರದಲ್ಲಿ ಅತಿ ಸಿಟ್ಟಿನವರು ಹಾಗೂ ಕೃಪಣರು ಹೆಚ್ಚಾಗ್ತಾರ. ಈ ಸಲ ಕೀಟ ಬಾಧೆ, ಕೀಟ ಉಲ್ಬಣ ಜಾಸ್ತಿ ಆಗ್ತದ ಈ ಒಂದು ಇದರಲ್ಲಿ. ಇದಾದ ನಂತರ ಮಳೆ ಸಾಧಾರಣ, ವ್ಯಾಪಾರಸ್ಥರಿಗೆ ಮಧ್ಯಮ ಫಲ ಈ ಕ್ರೋಧಿನಾಮ ಸಂವತ್ಸರದಲ್ಲಿ. ಈ ಸಂವತ್ಸರಕ್ಕೆ ಮಳೆ ಬೆಳೆ ಫಲ ಸಸಿ ಎಲ್ಲ ಕಂಡಮಂಡಲ ಆಕತಿ ಈ ಸಂವತ್ಸರದಲ್ಲಿ. ಇದರ ಜೊತೆಗೆ ಶಿಶುಗಳಿಗೆ ಆರೋಗ್ಯ ಬಾಧೆ ಜಾಸ್ತಿ ಆಗ್ತದೆ. ಶಿಶುಗಳಿಗೆ ಆರೋಗ್ಯ ಬಾಧೆ ಜಾಸ್ತಿ ಆಗ್ತದ. ಕುಲ ಜಾತಿಗಳೆಲ್ಲ ಕಲಹ ಜಾಸ್ತಿ ಆಗ್ತದ. ಮುಂದ ಧಾನ್ಯಗಳು ರಸವರ್ಗಗಳು ಮಾರ್ತಾವ. ಮುಂದೆ ಉತ್ತರಕ್ಕೆ ಬರ ಮತ್ತು ಕೇಡೈತಿ. ಉತ್ತರಕ್ಕೆ ಬರ ಮತ್ತು ಕೇಡೈತಿ. ಇದಾದ ನಂತರ ದೊಡ್ಡ ದೊಡ್ಡ ಮಹಾನರು ಯೋಗ ಅಳಿಯುವುದು. ದೊಡ್ಡ ದೊಡ್ಡ ಮಹಾನರ ಯೋಗ ಅಳಿಯುವುದು. ಮುಂದೆ ಅಲ್ಲಲ್ಲಿ ಕೆಲವೊಂದು ರಾಜಕೀಯ ಗೊಂದಲಗಳು ಉಂಟಾಗ್ತಾವು. ಅವರವರಲ್ಲೇ ಕಾಲೆಳೆಯುವಂತ ಜನ ಹೆಚ್ಚಾಗ್ತಾರೋ. ಮುಂದ ಆಡಂಬರ ಜೀವನ ನಡೆಸುವವರಿಗೆ ಸಾಲದ ಬಾಧೆ ಜಾಸ್ತಿ ಆಗ್ತದ. ತೇಜಿನ ಯಾವ್ಯಾಕಪ್ಪ ಸಕ್ರಿ, ಬೆಣ್ಣಿ, ಶೇಂಗಾ, ಕುಶುಬಿ ಇವೆಲ್ಲ ತೇಜಿ ಹಾಕವು. ರಸವರ್ಗಗಳು ತೇಜಿ ಹಾಕವು. ಮುಂದ ಧರ್ಮ ಧರ್ಮದ ನಡುವೆ ಕಿತ್ತಾಟ ಜಾಸ್ತಿ ಆಕತಿ. ಕ್ರೋಧಿನಾಮ ಸಂವತ್ಸರದಲ್ಲಿ ಧರ್ಮ ಧರ್ಮದ ನಡುವೆ ಕಿತ್ತಾಟ ಜಾಸ್ತಿ ಆಕತಿ. ಉತ್ತಮ ಅರ್ಹ ವ್ಯಕ್ತಿಯ ಮರ್ದನ ಆಕತಿ. ಉತ್ತಮ ಅರ್ಹ ವ್ಯಕ್ತಿಯ ಮರ್ದನ ಆಕತಿ. ಗಡಿ ಕಾಯುವ ಯೋಧರಿಗೆ ಸ್ವಲ್ಪ ನೋವೈತಿ. ಇದಾದ ನಂತರ ರಾಜಕೀಯದಲ್ಲಿ ಉತ್ತಮ ವ್ಯಕ್ತಿಯ ಗೆಲುವು ಆಕತಿ. ರಾಜಕೀಯದಲ್ಲಿ ಉತ್ತಮ ವ್ಯಕ್ತಿಯ ಗೆಲುವು ಆಕತಿ. ಇದಾದ ನಂತರ ಕಣ್ಣಿನ ಕಾಯಿಲೆಗಳು ಜಾಸ್ತಿ ಆಕವು. ಕಣ್ಣಿನ ಕಾಯಿಲೆಗಳು ಜಾಸ್ತಿ ಆಕವು. ಮುಂದ ಜ್ಯೇಷ್ಠ ಮಾಸದಲ್ಲಿ ನೆಮ್ಮದಿ ಶಾಂತಿ ಯಶಸ್ಸು ಸಿಗ್ತತಿ. ಇದಾದ ನಂತರ ಭಯೋತ್ಪಾದನೆ, ನೈಸರ್ಗಿಕ ವಿಕೋಪಗಳ ಹೊಸ ಸುಳಿವು ತಿಳಿಯಿರನ್ನ ಅಂತೇಳಿ ನಮ್ಮ ಮುತ್ಯ. ನೆನಪಿರ್ಲಿ, ಎಚ್ಚರಿರ್ಲಿ. ಈ ಒಂದು ಭಯೋತ್ಪಾದನೆ, ನೈಸರ್ಗಿಕ ವಿಕೋಪಗಳ ಹೊಸ ಸುಳಿವು ತಿಳಿಯಿರನ್ನ. ಲಿಂಗ ಸಮಾನತೆ, ಎಲ್ಲರೂ ಒಂದೇ ಎನ್ನುವ ಕಾಲ ಬಂದಿತ್ತನ್ನ. ಕರ್ಮದ ಫಲದ ಬಗ್ಗೆ ಹೆಚ್ಚಿನ ಜ್ಞಾನ, ಕರ್ಮವು ತಿರುಗುವುದು. ಐದಾನೆ ಮಳಿ, ನಾಕಾನೆ ಬೆಳಿ. ಓಂ ಹರಿಯುವ ಹಾವಿನ ಗಂಡ, ಉರಿಯುವ ಕಿಚ್ಚಿನ ಗಂಡ, ಹಂಡ ಹಾರೂರು ಗಂಡ, ಲಂಡ ಮುಸುಳರ ಗಂಡ, ತುಂಡ ಜನಿವಾರ ಗಂಡ, ಕೊಟ್ಟು ಕುದಿಯವರ ಗಂಡ, ಇಟ್ಟಂಗ್ಸವರ ಗಂಡ, ವಿಧಿಯ ಗಂಡ, ವಿಲಾಸದ ಗಂಡ, ಗಾಳಿ ಗಂಡ, ಧೂಳಿ ಗಂಡ, ಚೀಟಿ ಚಿಪಾಟಿ ಮಾಡೋರ ಗಂಡ, ನಾ ಅಂದವರ ಗಂಡ, ಆದಿ ಗಂಡ, ಅನಾದಿ ಗಂಡ, ಅಡಿವೆಯಲ್ಲಿ ಮನೆ ಮಾಡಿ ಗಿಡದಡಿಯಲ್ಲಿ ನಿಂತು ತುಡುಗ ಮನುಜರನ್ನು ಕೊಲ್ಲುತ್ತ ಬರ್ತಾನೆ ಒಡೆಯ ಸದಾಶಿವ ಬಹುಪರಾಕ್ರಮಿ. 1,80,000 ಪಾಚೋ ಪೀರ್ ಜಂಗಮ್ ಜಿತಾ ಪೀರ್ ಮೂರ್ಲೋ ಪುಂಡಿ ಪಚಾಕಿ ದೋಸ್ತರೋ ದಿನ್ ಪಗಾಲಿ ಪಚಾಕಿ ದೋಸ್ತರೋ ದಿನ್. ಜಯ ಜೈನಂ ಪಾರ್ವತೇಶ್ವರ ಮಹಾದೇವ್.